ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಈ ದಿನ ನಿಮಗೆ ಎಲ್ಲವೂ ಶುಭವಾಗಲಿ ಅಂತ ಹೇಳಿ ಆಶೀರ್ವಾದವನ್ನು ಬಾಬಾನಲ್ಲಿ ಬೇಡುತ್ತಾ ಸ್ನೇಹಿತರೆ, ಈ ದಿನವು ನಿಮಗೆ ಶುಭವೇ ಆಗತ್ತೆ. ಸ್ನೇಹಿತರೆ, ನಿಮಗಾಗಿ ಒಂದು ಒಳ್ಳೆಯ ಶುಭಗಳಿಗೆ ಬರ್ತಾ ಇದೆ ಸ್ನೇಹಿತರೆ. ಇದೇ ಗುರುವಾರ ಬರುತ್ತಿರುವ ಗುರುಪುಷ್ಯಾಮೃತ ಯೋಗದಲ್ಲಿ, ಅಂದರೆ ಡಿಸೆಂಬರ್ ಇಪ್ಪತ್ತೆಂಟನೆಯ ತಾರೀಕು ನೀವು ಗುರುಪುಷ್ಯಾಮೃತ ಯೋಗದಲ್ಲಿ ಈ ಒಂದು ಆರತಿಯನ್ನು ಬಾಬನಿಗೆ ಮಾಡಿದ್ದೇ ಆದರೆ, ಖಂಡಿತವಾಗಿಯೂ ಈ ವಸ್ತುಗಳನ್ನು ಬೆರೆಸಿ ನೀವು ಆರತಿ ಮಾಡಿದ್ದೇ ಆದರೆ, ಹಾಗೆ ಈ ನಾಣ್ಯಗಳ ಮೂಲಕ ಬಾಬನನ್ನು ಪೂಜಿಸಿದ್ದೇ ಆದರೆ, ಹಾಗೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋ ಸಣ್ಣ ಸಣ್ಣ ಪರಿಹಾರಗಳನ್ನು ನೀವು ಮಾಡಿಕೊಂಡಿದ್ದೇ ಆದರೆ ಖಂಡಿತ ಈ ವರ್ಷ ನಿಮ್ಮ ಪಾಲಿಗೆ ಹೊಸ ವರ್ಷ, ಹೊಸ ಒಂದು ಹರ್ಷವನ್ನು ತರೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡು ಈ ವರ್ಷದಲ್ಲೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಗುರುವು ಶಾಶ್ವತ ಪರಿಹಾರ ಕೊಡ್ತಾರೆ ಸ್ನೇಹಿತರೆ. ಹೊಸ ವರ್ಷ ನಿಮ್ಮ ಪಾಲಿಗೆ ಶುಭ ದಿನವಾಗಿ, ಶುಭ ವರ್ಷವಾಗಿ ಹೊರಹೊಮ್ಮುವುದರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಖಂಡಿತ ನಿಮ್ಮ ಎಲ್ಲ ಪೂಜೆ, ವ್ರತ, ನಾಮಸ್ಮರಣೆ, ಬಾಬಾನ ಸಚ್ಚರಿತ್ರೆಯ ಪಾರಾಯಣ ಎಲ್ಲವೂ ಫಲ ಕೊಡುವ ಸಮಯ ಸ್ನೇಹಿತರೆ ಕೂಡಿ ಬಂದಿದೆ ಅಂತಲೇ ಅರ್ಥ. ಸ್ನೇಹಿತರೆ, ಬಾಬಾ ನಿಮ್ಮ ಸಮಸ್ಯೆಗಳಿಗೆ ಅತ್ಯಂತ ಅದ್ಭುತ ಪರಿಹಾರ ಕೊಡ್ತಾ ಇದ್ದಾರೆ. ನಂಬಿಕೆ ಇಟ್ಟು ವಿಶ್ವಾಸದಿಂದ ಈ ಕೆಲಸ ಮಾಡಿದ್ದೇ ಆದರೆ ನಿಮ್ಮ ನಿಮ್ಮ ಎಲ್ಲ ಸಾಲದ ಸಮಸ್ಯೆ ಖಂಡಿತ ಪರಿಹಾರ ಆಗತ್ತೆ ಸ್ನೇಹಿತರೆ. ಹಾಗೆ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಒಂದು ಸಣ್ಣ ಒಳ್ಳೆಯ ಕೆಲಸವನ್ನು, ಅದ್ಭುತವಾದ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತ ನೀವು ಯಾವುದೇ ಇಚ್ಛೆ ಆಗಿರಲಿ, ನಿಮ್ಮದು ಮದುವೆ ಇಚ್ಛೆ ಆಗಿರಲಿ, ಇಲ್ಲವೇ ಸಾಲ ಬರಿ ಸಾಲ ಪರಿಹಾರ ಆಗುವ ಒಂದು ಸಮಸ್ಯೆಯ ಇಚ್ಛೆ ಆಗಲಿ, ಇಲ್ಲವೇ ನಮಗೆ ಹಣ ಬರ್ತಾ ಇಲ್ಲ, ಸಾಲ ಕೊಟ್ಟಿದ್ವಿ ಅದು ಮರಳಿ ಬರ್ತಾ ಇಲ್ಲ, ಇಲ್ಲ ಯಾವುದೋ ರೀತಿ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ, ಕೆಲಸದ್ದೇ ಆಗಲಿ, ಮದುವೆದೇ ಆಗಲಿ, ಮತ್ತು ಮಕ್ಕಳ ಸಮಸ್ಯೆ ಆಗಲಿ, ಇಲ್ಲ ಯಾವುದೋ ಒಂದು ಕೋರ್ಟು ಕಚೇರಿ, ಈ ರೀತಿ ಯಾವುದೋ ಒಂದು ಸಮಸ್ಯೆಗೆ ನೀವು ಸಿಲುಕ ಹಾಕಿ ಸಿಕ್ಕ ಹಾಕೊಂಡಿದ್ದೀರ, ಹಾಗೆ ಮೋಸ ಆಗ್ತಾ ಇದೆ ನಿಮಗೆ ಎಲ್ಲೋ ಒಂದು ಮೂಲೆಯಲ್ಲಿ ಅನ್ನೋದಾದರೂ ಕೂಡ ನೀವು ಈ ರೀತಿ ಒಂದು ಗುರುವಾರ ಬಾಬನಿಗೆ ಆರತಿಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾವಣೆ ಹೊಂದುತ್ತೆ ಸ್ನೇಹಿತರೆ. ಅವನ್ನು ಹಾರಿಸಿ ಸ್ಕಿಪ್ ಮಾಡಿ ನೋಡಬೇಡ್ರಿ, ಯಾಕಂದರೆ ಇದರಲ್ಲಿ ಪದೇ ಪದೇ ಮಧ್ಯೆ ಮಧ್ಯೆ ಹೊಸದೊಂದು ಸಣ್ಣ ಸಣ್ಣ ಒಂದು ಪರಿಹಾರಗಳನ್ನು ಕೊಟ್ಟಿದ್ದೀನಿ, ಅಂದರೆ ಪರಿಹಾರವನ್ನು ಹೇಳಿದ್ದೀನಿ. ಅದರಲ್ಲಿ ಆ ಪರಿಹಾರ ನಿಮಗೆ ತುಂಬ ಫಲ ಕೊಡುವಂಥದ್ದಾಗಿರುತ್ತೆ, ಫಲ ಸಿಗುವಂಥದ್ದಾಗಿರುತ್ತೆ, ಅದು ಮಿಸ್ ಆಗಬಾರ್ದು ತಾನೇ. ಹಾಗಾಗಿ ನಿಮಗೆ ಹೇಳ್ತಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡಿಬಿಡ್ರಿ. ಪೂರ್ಣ ಪ್ರಮಾಣದಲ್ಲಿ ಹತ್ತು ನಿಮಿಷಗಳ ಕಾಲ ಗಮನವಿಟ್ಟು ಕೇಳಿಸ್ಕೊಳ್ರಿ. ಪ್ರತಿಯೊಂದು ಪರಿಹಾರವು, ಇದರಲ್ಲಿ ಹೇಳುವ ಪ್ರತಿಯೊಂದು ಪರಿಹಾರವು ನಿಮ್ಮ ಜೀವನವನ್ನು ಒಂದು ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸುತ್ತೆ. ಹಾಗೆ ಹೊಸ ವರ್ಷ ನಿಮ್ಮ ಪಾಲಿಗೆ ಹೊಸ ಬೆಳಕನ್ನು ತರುವ ಮೂಲಕ ಹೊಸ ಹರ್ಷವನ್ನು ತಂದೇ ತರುತ್ತೆ ಸ್ನೇಹಿತರೆ. ಹೊಸ ವರ್ಷದ ಪ್ರವೇಶ ನೀವು ಯಾವ ರೀತಿ ಮಾಡ್ತೀರಾ ಅಂದರೆ ಹೊಸ ಹರ್ಷದಿಂದ ಮಾಡ್ತೀರಾ. ನಿಮ್ಮ ಪಾಲಿಗೆ ಸುಖ, ಶಾಂತಿ, ನೆಮ್ಮದಿ ಹಾಗೂ ಸಂತೋಷವನ್ನು ಈ ಹೊಸ ವರ್ಷ ತರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಹೇಗಿದ್ರೂ ಈಗ ಗುರುವಾರ, ಪ್ರತಿ ಗುರುವಾರ ಒಂಬತ್ತು ಆರತಿಗಳನ್ನು ಬಾಬನಿಗೆ ಮಾಡಲಿಕ್ಕೆ ಶುರು ಮಾಡಿದ್ದೀರಿ ಅಲ್ವಾ? ಅದರಿಂದ ಈಗ ನಿಮಗೆ ತುಂಬ ಒಳಿತಾಗ್ತಾ ಇದೆ. ಅದರ ಜೊತೆಗೆ ಈ ಒಂದು ವಸ್ತುಗಳನ್ನು ಹಾಕಿ ನೀವು ಈ ಗುರುಪುಷ್ಯಾಮೃತದಲ್ಲಿ ಆರತಿಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತೆ ಸ್ನೇಹಿತರೆ. ಚಮತ್ಕಾರವೇ ಆಗುತ್ತೆ. ಅದು ಒಂದೇ ದಿನದಲ್ಲಾಗ್ಬೋದು, ನಿಧಾನಕ್ಕಾದರೂ ಆಗ್ಬೋದು, ಆದರೆ ಚಮತ್ಕಾರ ಅಂತೂ ಆಗೋದು ಖಂಡಿತ ಸ್ನೇಹಿತರೆ. ಈಗ ಹುಣ್ಣಿಮೆಯ ದಿನನೂ ನಾವು ಚಂದ್ರನ ರೂಪದಲ್ಲಿ ಬಾಬಾನ ಕಾಣ್ತಾ ಇದ್ದೀವಿ ಸ್ನೇಹಿತರೆ. ಆಗ ನಮಗೆ ಹಿಂದೆ ತಿಳಿದಿತ್ತಾ? ನೀವು ಯಾರಾದರೂ ಪ್ರಯತ್ನ ಪಟ್ಟಿದ್ರಾ? ಮೇಲ್ ತಲೆಯನ್ನು ಮೇಲೆತ್ತಿ ಹುಣ್ಣಿಮೆಯ ದಿನ ಚಂದ್ರನನ್ನು ನೋಡಿ ಅದರಲ್ಲಿ ಬಾಬಾನನ್ನು ಕಾಣುವ ಪ್ರಯತ್ನ ಮಾಡಿದ್ರಾ? ಈಗ ನಾವು ಆ ಪ್ರಯತ್ನ ಮಾಡ್ತಾ ಇದ್ದೀವಲ್ಲ, ಪ್ರಯತ್ನಕ್ಕೆ ಫಲವೆಂಬಂತೆ ನಮಗೀಗ ಬಾಬಾ ಕಾಣಿಸ್ತಾ ಇದ್ದಾರೆ ತಾನೆ. ಬಾಬಾನೇ ಕಾಣಿಸ್ತಾ ಇದ್ದಾರೆ ಅಂದಮೇಲೆ ನಾವು ಪ್ರಯತ್ನ ಪಟ್ಟರೆ ಈ ರೀತಿ ಸಣ್ಣ ಸಣ್ಣ ಪರಿಹಾರಗಳನ್ನು ಮನಸ್ಸಿಟ್ಟು, ಶ್ರದ್ಧೆ ಇಟ್ಟು, ವಿಶ್ವಾಸವಿಟ್ಟು, ಬಾಬಾನಲ್ಲಿ ಪೂರ್ಣ ಪ್ರಮಾಣದ ನಂಬಿಕೆ ಇಟ್ಟು ಮಾಡಿದ್ದೆ ಆದರೆ ಖಂಡಿತ ನಿಮಗೆ ಚಂದ್ರನಲ್ಲಿ ಬಾಬಾ ಕಂಡ ರೀತಿಯಲ್ಲಿ ನಿಮ್ಮ ಈ ಪ್ರಯತ್ನಗಳಿಗೆಲ್ಲ ಫಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳ್ತೀನಿ. ಬಾಬಾ ಸಮಾಧಿಯಾಗುವ ಮುನ್ನ ತುಂಬ ಜನ ಅಳ್ತಾ ಇರ್ತಾರಲ್ಲ, ಆಗ ಬಾಬಾ ಹೇಳಿದರು, ನಾ ಅಳಬೇಡ್ರಿ, ನಾನು ಚಂದ್ರನಲ್ಲಿ ಸೂರ್ಯನ ರೂಪದಲ್ಲಿ ಪದೇ ಪದೇ ಬಂದು ದಿನನಿತ್ಯ ನಿಮ್ಮನ್ನು ನಾನು ನೋಡ್ತೀನಿ, ನೀವು ತಲೆ ಎತ್ತಿ ಮೇಲೆ ನನ್ನನ್ನು ನೋಡ್ರಿ, ನಾನು ನಿಮಗೆ ಕಾಣಿಸ್ತೀನಿ. ಆ ಸಮಯದಲ್ಲಿ ನೀವು ಯಾವುದೇ ರೀತಿ ಪ್ರಾರ್ಥನೆ ಮಾಡಿರಿ, ಆ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ, ನಿಮಗೆ ನಾನು ಮಾತು ಕೊಡ್ತಿದ್ದೀನಿ ಅಂತಲೇ ಬಾಬಾ ಹೇಳಿದರು. ಶ್ರದ್ಧೆ ಇಟ್ಟು ನಾವು ನೋಡಿದರೆ ತಾನೇ ಬಾಬಾ ನಮಗೆ ಕಾಣೋದು. ಬಾಬಾ ಕಂಡಾಗ ನಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾ ಇರೋದ್ರಿಂದನೇ ತಾನೇ ನಮಗೀಗ ಎಲ್ಲ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಇರೋದು. ಹಾಗೆ ಸ್ನೇಹಿತರೆ, ಸೂರ್ಯನಲ್ಲೂ ಅಂದರೆ ಬೆಳಗ್ಗೆ ಏನು ಉದಯ ಆಗ್ತಾ ಇರ್ತಾರಲ್ಲ ಸೂರ್ಯ, ಆ ಸೂರ್ಯನಲ್ಲಿ ನೀವು ತುಂಬ ಶಾಂತವಾದ ಕಿರಣಗಳು ಉದ್ಭವಿಸ್ತಾ ಇರ್ತವೆ. ಆ ಕಿರಣಗಳು ಬಹಳ ಅದ್ಭುತವಾಗಿರ್ತವೆ, ಪ್ರಭಾವದಿಂದ ಕೂಡಿರ್ತವೆ, ಸಾತ್ವಿಕ ಗುಣಗಳನ್ನು ಹೊಂದಿರ್ತವೆ ಸ್ನೇಹಿತರೆ. ಅಂದರೆ ನಮ್ಮ ಕಣ್ಣನ್ನು ಅವು ಚುಚ್ಚೋದಿಲ್ಲ, ಪ್ರ ಅತ್ಯಂತ ಪ್ರಕಾಶಮಾನವಾಗಿರಲ್ಲ, ಹಿತ ಕೊಡೋ ಹಾಗಿರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಸೂರ್ಯನನ್ನು ನೋಡಿದರೆ ಖಂಡಿತವಾಗಿಯೂ ನಿಮಗೆ ಅದರಲ್ಲೂ ಬಾಬಾ ಕಾಣಿಸ್ತಾರೆ ಸ್ನೇಹಿತರೆ. ನನಗಂತೂ ಕಾಣಿಸಿದ್ದಾರೆ, ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ, ನೀವು ಆ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಸೂರ್ಯನಲ್ಲೂ ಸಹ ಬಾಬಾ ಕಾಣಿಸ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಬಾಬಾ ನಮಗೆ ಸೂರ್ಯನಲ್ಲಿ ಚಂದ್ರನಲ್ಲಿ ಭರವಸೆ ಕೊಟ್ಟ ಥರ ಕಾಣಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅವರ ಹನ್ನೊಂದು ವಚನಗಳು ಸಹ ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋದ್ರಿಂದಲೇ ಶ್ರೀ ಬಾಬಾನನ್ನು ಸಂಪೂರ್ಣವಾಗಿ ಜನ ನಂಬಿ ತಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ಈಗ ನಾವು ಒಂಬತ್ತು ಆರತಿಗಳನ್ನು ಹುಣ್ಣಿಮೆ ದಿನನೂ ಬಾಬಾನಿಗೆ ಬೆಳಗ್ತಾ ಇದ್ದೀವಿ, ಹಾಗೆ ಚಂದ್ರನಿಗೂ, ಚಂದ್ರನಲ್ಲಿ ಕಾಣ್ತಾ ಇರೋ ಬಾಬಾನಿಗೂ ಸಹ ಪ್ರಾರ್ಥನೆ ಮಾಡಿ ಬೆಳಗ್ತಾ ಇದ್ದೀವಿ ಸ್ನೇಹಿತರೆ. ಇದೇ ರೀತಿ ಈ ಗುರುಪುಷ್ಯಾಮೃತ ಯೋಗವು ಗುರುವಾರ ಬಂದಿರೋದು ತುಂಬ ವಿಶೇಷ ಸ್ನೇಹಿತರೆ. ಹಾಗಾಗಿ ಈ ಯೋಗದಲ್ಲಿ ನೀವು ಈ ಆರತಿಯನ್ನು ನೀವೇನು ಗುರುವಾರ ಆರತಿ ರೆಡಿ ಮಾಡ್ಕೊಳ್ತೀರಲ್ಲ, ತಯಾರು ಮಾಡ್ಕೊಳ್ತೀರಲ್ಲ ಬಾಬಾನಿಗೆ ಬೆಳಗಲಿಕ್ಕೆ, ಆ ಆರತಿಯ ತಟ್ಟೆಯಲ್ಲಿ ಶುದ್ಧವಾದ ನೀರು ತುಂಬಿಸ್ರಿ. ಶುದ್ಧವಾದ ನೀರು ತುಂಬಿಸಿ ಅದಕ್ಕೆ ಶುದ್ಧವಾದ ಅರಿಶಿಣ ಬೆರೆಸ್ರಿ. ನಂತರ ಅದರಲ್ಲಿ ಗುಲಾಬಿಯ ಕೆಂಪು ಕೆಂಪು ಬಣ್ಣದ ಗುಲಾಬಿಯ ಎಸಳುಗಳನ್ನು ಆ ನೀರಿನಲ್ಲಿ ಹಾಕ್ರಿ. ನಂತರ ಅರ್ಧ ಮುಳುಗುವ ರೀತಿಯಲ್ಲಿ ಹಣತೆಗಳನ್ನು ಅದರಲ್ಲಿಡ್ರಿ. ನಂತರ ಅದಕ್ಕೆ ತುಪ್ಪ, ನಿಮ್ಮ ಯೋಗ್ಯ.
ಯೋಗ್ಯತಾನುಸಾರವಾಗಿ ತುಪ್ಪ ಇಲ್ಲವೇ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ ನಂತರ ಬತ್ತಿಗಳನ್ನು ಹಾಕಿ ಅದನ್ನು ಬೆಳಗಿಸ್ರಿ. ನಂತರ ಅದಕ್ಕಿಂತ ಮೊದಲು ನೀವೇನು ಮಾಡಬೇಕು ಅಂದರೆ ಒಂಬತ್ತು ನಾಣ್ಯಗಳನ್ನು, ಒಂದು ರೂಪಾಯಿ ನಾಣ್ಯಗಳನ್ನು ಒಂಬತ್ತು ತೆಗೆದುಕೊಂಡು ಅದರ ಮೇಲೆಲ್ಲ ಅರಿಶಿಣವನ್ನು ಕಲಸಿ ಒಂದೊಂದು ನಿಮ್ಮ ಕೈ ಬೊಟ್ಟಿನಲ್ಲಿ ಒಂದೊಂದು ಚುಕ್ಕೆಗಳನ್ನು ಅದರ ಮೇಲೆ ಇಟ್ಟು ಅದನ್ನು ಬಾಬಾನ ಎದುರಿಗೆ ಇಟ್ಬಿಡ್ರಿ. ಆ ಬಾಬಾನ ಎದುರುಗಡೆ ಆ ಒಂಬತ್ತು ನಾಣ್ಯಗಳನ್ನು ಇಡ್ರಿ. ನಂತರ ಈಗ ಅದರ ಆರತಿಯನ್ನು ಶುರು ಮಾಡ್ತಿರಲ್ಲ, ಆರತಿ ಸನ್ ಆರತಿ ಶುರು ಮಾಡುವ ಸಮಯದಲ್ಲಿ ನೀವು ಎಲ್ಲ ನಿಮ್ಮ ಕಷ್ಟಗಳನ್ನು, ದುಃಖಗಳನ್ನು, ಸಮಸ್ಯೆಗಳನ್ನು ಏನೇನಿದೆಯಲ್ಲ ಅದನ್ನೆಲ್ಲ ಬಾಬಾನ ನಂಬಿ ನೀವು ಯಾವ ರೀತಿ ಪ್ರಾರ್ಥನೆ ಮಾಡ್ಕೊಳ್ತೀರೋ ಗೊತ್ತಿಲ್ಲ, ಅದು ಬಾಬಾನ ಮನ ಮುಟ್ಟುವ ರೀತಿ ನಿಷ್ಕಲ್ಮಶ ಭಾವದಿಂದ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ರೀತಿ ನೀವು ಪ್ರಾರ್ಥನೆಯನ್ನು ಬಾಬನಿಗೆ ಮೊದಲು ಸಲ್ಲಿಸ್ರಿ, ಆರತಿಯನ್ನು ಕೈಯಲ್ಲಿ ಹಿಡ್ಕೊಂಡು ಬೆಳಗ್ತಾ. ನಂತರ ಏನು ಮಾಡಬೇಕು ಅಂದರೆ ಈ ಮಂತ್ರವನ್ನು ಹೇಳಬೇಕು ಸ್ನೇಹಿತರೆ. ನೀವು ಹೇಳ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಂತರ ಆರತಿಯ ಬಟ್ಲನ್ನು ಕೆಳಗಿಟ್ಟು ನಂತರ ನೀವು ಮೂವತ್ತ್ಮೂರು ಬಾರಿ ಈ ಮಂತ್ರವನ್ನು ಬಾಬಾನ ಎದುರಿಗೆ ಹೇಳ್ಕೋಬೇಕು ಸ್ನೇಹಿತರೆ. ಆ ಮಂತ್ರ ಯಾವ ರೀತಿ ಇದೆ ಅಂದರೆ ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ. ಮೂವತ್ತು ಮೂರು ಬಾರಿ ಈ ಮಂತ್ರಗಳನ್ನು ನೀವು ಹೇಳ್ಕೋಬೇಕು ಸ್ನೇಹಿತರೆ. ನಂತರ ಮತ್ತೆ ಆರತಿಯ ಬಟ್ಟಲನ್ನು ತೆಗೆದುಕೊಂಡು ಹೊರಗಡೆ ಹೋಗಿ ತುಳಸಿಯ ಅಂದರೆ ಹೊರಗಡೆ ನಿಮ್ಮ ಮನೆಯ ಹೊರಗಡೆ ಹೋಗಿ ಚಂದ್ರ ಕಾಣುವ, ಚಂದ್ರನಿಗೆ ಯಾವ ರೀತಿ ಬೆಳಗ್ತಿರಲ್ಲ, ಇಲ್ಲ ನಮ್ಮ ಮನೆ ಹತ್ರ ಚಂದ್ರ ಕಾಣೋದಿಲ್ಲ ಯಾವ ರೀತಿ ಮಾಡೋದು ಅಂದರೆ ನೀವು ಬಾಬಾನ ಮುಖವನ್ನೇ ನೋಡಿಕೊಂಡು ಆರತಿ ಮಾಡಿದ್ರೂ ಪರವಾಗಿಲ್ಲ. ಇಲ್ಲ ನಮಗೆ ಚಂದ್ರ ಕಾಣಿಸ್ತಾನೆ, ನಮಗೆ ಚಂದ್ರನಲ್ಲಿ ನಾವು ಚಂದ್ರನ ನೋಡೇ ಆರ್ ಚಂದ್ರನನ್ನ ನೋಡ್ತಾನೆ ಆರತಿ ಮಾಡ್ತೀವಿ ಅಂದರೆ ಖಂಡಿತವಾಗಿಯೂ ನೀವು ಚಂದ್ರನನ್ನು ನೋಡ್ತಾ ಆರತಿ ಮಾಡಬೇಕಾದ್ರೆ ನಿಮ್ಮ ಎಲ್ಲ ಮನಸ್ಥಿತಿಗಳನ್ನು, ಇಚ್ಛೆಗಳನ್ನು ಹೇಳ್ಕೊಳ್ಬೇಕು. ಬಾಬಾ ನನಗೆ ಈಗ ತುಂಬ ಒಳ್ಳೆಯದಾಗ್ತಾ ಇದೆ, ನನ್ನ ಜೀವನದಲ್ಲಿ ಈಗ ಒಂದು ಹೊಸ ಚೈತನ್ಯ ಬರ್ತಾ ಇದೆ, ಆರೋಗ್ಯ ಮೂಡ್ತಾ ಇದೆ, ಅನಾರೋಗ್ಯ ದೂರವಾಗ್ತಾ ಇದೆ, ಹಾಗೆ ನನ್ನ ಮಕ್ಕಳಲ್ಲಿ ಒಂದು ವಿಶ್ವಾಸ ಮೂಡ್ತಾ ಇದೆ, ಒಳಿತನ್ನು ಕಾಣ್ತಾ ಇದ್ದೀನಿ, ನಮ್ಮ ಜೀವನದಲ್ಲಿ ಹಾಗೆ ನಮ್ಮ ಮನಸ್ಸಿನಲ್ಲಿ ನಮ್ಮ ಮನೆಯಲ್ಲಿ ಒಳಿತಾಗುವ ಮುನ್ಸೂಚನೆಗಳು ನನಗೆ ಸಿಗ್ತಾ ಇದ್ದಾವೆ, ಎಲ್ಲವೂ ನಿಮ್ಮ ಕೃಪೆಯಿಂದಲೇ ಆಗ್ತಾ ಇದೆ, ನಿಮ್ಮಿಂದ ನನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾವಣೆಗಳನ್ನು ಕಾಣ್ತಾ ಇದೆ, ನಿಮ್ಮ ಕೃಪೆಗೆ ನಾನು ಎಷ್ಟು ಧನ್ಯವಾದಗಳನ್ನು ಅರ್ಪಿಸಿದ್ರು ಸಾಲದು ಬಾಬಾ. ಇದೇ ರೀತಿ ನನ್ನ ಕುಟುಂಬವನ್ನು ರಕ್ಷಣೆ ಮಾಡ್ತಾ ನಮ್ಮ ಕುಟುಂಬವನ್ನು ನಿನ್ನ ಸುರಕ್ಷಾ ಚಕ್ರದಲ್ಲಿ ಸುರಕ್ಷಿತವಾಗಿಟ್ಕೊಂಡು ನಮ್ಮನ್ನು ಕಾಪಾಡು ತಂದೆ ಅಂತ ಹೇಳಿ ನಾನು ನಿಮ್ಮ ಹನ್ನೊಂದು ವಚನಗಳಲ್ಲಿ ಭರವಸೆ ಇಟ್ಟಿದ್ದೇನೆ. ಹನ್ನೊಂದು ವಚನಗಳ ಭರವಸೆಯಲ್ಲೇ ನಾನು ದಿನನಿತ್ಯ ಜೀವನವನ್ನು ಸಾಗಿಸ್ತಾ ಇದ್ದೇನೆ. ಅದರ ಮೂಲಕನೇ ನಾವು ಇವತ್ತು ಚ ನಿನ್ನನ್ನು ಚಂದ್ರನಲ್ಲಿ ನೋಡುವ ಅಂಥ ಭಾಗ್ಯ ನಮಗೆ ದೊರೆತಿದೆ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನೀವು ಸಂತೋಷದ ಒಂದು ಆನಂದ ಬಾಷ್ಪದ ರೀತಿಯಲ್ಲಿ ಬಾಬನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಈ ರೀತಿ ನಾನೀಗ ಸುಖವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ನಮ್ಮ ಮನೆಯಲ್ಲಿ ಎಲ್ಲ ಒಳಿತಾಗ್ತಾ ಇದೆ, ಒಳ್ಳೆಯ ಸೂಚನೆಗಳು ಕಾಣಿಸ್ತಾ ಇದ್ದೀವಿ ಅಂತ ಈ ರೀತಿ ನೀವು ಹೇಳಿಕೊಂಡು ನಿಮ್ಮ ಆಶೀರ್ವಾದ ಸದಾ ನಮ್ಮ ಜೊತೆಗೆ ಇರಲಿ, ನೀವು ಸದಾ ನಮ್ಮ ಜೊತೆಗಿರಬೇಕು ಅಂತೇಳಿ ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಚಂದ್ರನನ್ನು ನೋಡ್ತಾ ಆರತಿ ಮಾಡ್ತಾ ಮಾಡ್ತಾ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಹಾಗೆ ಈ ಮಂತ್ರವನ್ನು ಅಲ್ಲೂ ಸಹ ನೀವು ಎಲ್ಲ ಅಡೆತಡೆಗಳಿದೆ, ಆ ಎಲ್ಲ ಅಡೆತಡೆಗಳನ್ನು ದೂರ ಮಾಡ್ತೀರಿ. ಮಕ್ಕಳಾಗೋತಾ ಇಲ್ಲ ನನಗೆ, ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ನನಗೆ ನಂಬಿಕೆ ಇದೆ, ನನಗೊಂದು ಮಗುನ ನೀವು ಕೊಟ್ಟೇ ಕೊಡ್ತೀರಿ, ನನ್ನ ಹೊಟ್ಟೆಯಲ್ಲೇ ನೀವು ಹುಟ್ಟು ಬರ್ತೀರಾ, ಹಾಗೆ ನಂಗೆ ಮದುವೆ ಒಂದು ಯೋಗವನ್ನು ಕರುಣಿಸ್ತೀರಾ. ಈ ರೀತಿ ನಿಮಗೆ ಯಾವುದೇ ರೀತಿ ಇಚ್ಛೆಗಳಿದಾವೆ ಅವೆಲ್ಲವನ್ನ ನೀವು ಹೇಳ್ಕೊಳ್ಬೇಕು. ನನಗೊಂದು ಒಳ್ಳೆಯ ಕೆಲಸವನ್ನು, ಉದ್ಯೋಗವನ್ನು ಕೊಡ್ತೀರಾ, ಒಳ್ಳೆಯ ರೀತಿಲಿ ಮಾಡಲಿಕ್ಕೆ ನನಗೊಂದು ಅವಕಾಶವನ್ನು ಕೊಡ್ತೀರಾ, ನನ್ನ ಸದಾ ನನ್ನ ಜೊತೆಗಿದ್ದು ನನಗೆ ಪ್ರೇರಣೆಯನ್ನು ಕೊಡ್ತೀರಾ, ನನ್ನ ಅನಾರೋಗ್ಯವನ್ನು ದೂರ ಮಾಡ್ತೀರಾ, ನಾನು ಆರೋಗ್ಯವಂತನಾಗಿದ್ದೀನಿ, ಈಗ ನಾನು ತುಂಬ ಖುಷಿಯಾಗಿದ್ದೀನಿ, ನಿಮ್ಮ ಉದಿಯನ್ನು ಸೇವಿಸ್ತಾ ಇರೋದ್ರಿಂದ ನನ್ನ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾ ಇದೆ, ನನ್ನ ಮೈಕೈ ನೋವು, ಸುಸ್ತು, ಮನ ಮಾನಸಿಕ ಖಿನ್ನತೆ ಇವೆಲ್ಲವೂ ದೂರವಾಗ್ತಾ ಇದೆ ಅಂತ ಈ ರೀತಿ ಹೇಳ್ಕೊಳ್ತಾ ನೀವು ಬಾಬನಿಗೆ ಕೃತಜ್ಞತಾ ಭಾವದಿಂದ ಒಂದು ನಿಷ್ಕಲ್ಮಶವಾದ ಭಕ್ತಿಯನ್ನು ಸಲ್ಲಿಸ್ತಾ ಹೋಗಬೇಕು. ನಂತರ ಆರತಿಯನ್ನು ಒಳಗಡೆ ತಂದು ಅದನ್ನು ಮತ್ತೆ ಬಾಬಾನ ಮುಂದೆ ಇಟ್ಟು ಆ ಒಂಬತ್ತು ನಾಣ್ಯಗಳನ್ನು ಕೈ ತೆಗೆದುಕೊಂಡು ನಮ್ಮ ಮನೆಯಲ್ಲಿ ಇನ್ನು ಮಹಾಲಕ್ಷ್ಮಿ ಸಂಪೂರ್ಣವಾಗಿ ನೆಲೆಸ್ತಾಳೆ. ಗುರುವೇ ಸಾಕ್ಷಾತ್ತಾಗಿ ನಮ್ಮ ಜೊತೆಗಿದ್ದಾರೆ, ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ನಮ್ಮ ಜೊತೆಗಿದೆ ಅಂದರೆ ನಾವು ಗುರುವಿನತ್ತ ಸಾಕ್ತಾ ಇದ್ದೀವಿ, ಗುರುವು ನಮ್ಮ ಜೊತೆಗಿದ್ದಾರೆ ಅಂತ ಅನುಭೂತಿಗಳನ್ನ, ಸೂಚನೆಗಳನ್ನ, ಸಂಕೇತಗಳನ್ನ ಕೊಡ್ತಾ ಇದ್ದಾರೆ ಅಂದರೆ ತಾಯಿ ಮಹಾಲಕ್ಷ್ಮಿಯೂ ಕೂಡ ನಮ್ಮ ಮನೆಯಲ್ಲಿ ಗೌರವವಾಗಿ ನೆಲೆಸ್ತಾಳೆ. ಅಂದರೆ ತಾಯಿಗೂ ಕೂಡ ನಾವು ಮಹಾಲಕ್ಷ್ಮಿಯೂ ಕೂಡ ಮಹಾಲಕ್ಷ್ಮಿಗೂ ಕೂಡ ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಗುರುವೇ ನಮ್ಮ ಜೊತೆಗಿದ್ದಾರೆ ಅಂದರೆ ತಾಯಿ ಲಕ್ಷ್ಮಿಯೂ ಕೂಡ ನಮ್ಮ ಮನೆಯಲ್ಲೇ ನೆಲೆಸ್ತಾಳೆ, ವಾಸವಾಗ್ತಾಳೆ. ಗುರುವಿನ ವಾಸವೇ ನಮ್ಮ ಮನೆಯಲ್ಲಿ ಆಗಿದೆ ಅಂದರೆ ಮಹಾಲಕ್ಷ್ಮಿಯು ವಾಸವಾಗಲಿಕ್ಕೆ ನಮ್ಮ ಮನೆ, ಮನಸ್ಸು ಹಾಗೆ ಯೋಗ್ಯವಾಗಿದೆ. ಹಾಗಾಗಿ ತಾಯಿ ಮಹಾಲಕ್ಷ್ಮಿಯು ನಮ್ಮ ಮನೆಗೆ ಬರ್ತಾಳೆ, ನಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಗಳನ್ನೆಲ್ಲ ದೂರ ಮಾಡ್ತಾಳೆ, ನಮಗೆ ಕೆಲಸದಲ್ಲಿ ಲಕ್ಷ್ಯವನ್ನು ಕರುಣಿಸ್ತಾಳೆ. ಒಂದು ಏನು ಗುರಿ ಸಾಧನೆ ಮಾಡಬೇಕು ಅಂತಿದ್ದೀವ ಅದರಲ್ಲಿ ಲಕ್ಷ್ಯವನ್ನು ಕೊಡ್ತಾಳೆ. ನಾವು ಆ ಗುರಿಯನ್ನು ಸಾಧನೆ ಮಾಡ್ತೀವಿ, ಆಗ ನಮಗೆ ಮಹಾಲಕ್ಷ್ಮಿ ಅದರಿಂದ ಬರ್ತಾಳೆ, ನಮ್ಮ ಮನೆಯಲ್ಲಿ ಸದಾ ನೆಲೆಸ್ತಾಳೆ. ಸಿರಿ ಸಂಪತ್ತು, ಧನಧಾನ್ಯ, ಕನಕಗಳ ರೂಪದಲ್ಲಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ವಿದ್ಯೆ, ಬುದ್ಧಿ, ಶ್ರದ್ಧೆ, ಏಕಾಗ್ರತೆ, ಒಳಿತು, ಆರೋಗ್ಯ, ಹಾಗೆ ದಾನ, ಆಹಾರ, ಸಂಪತ್ತು ಈ ರೀತಿಯಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸದಾ ನೆಲೆಸ್ತಾಳೆ ಅಂತ ಹೇಳಿ ನೀವು ಅಂದ್ಕೊಳ್ತಾ ಆ ಒಂಬತ್ತು ನಾಣ್ಯಗಳನ್ನು ಇಟ್ಕೊಂಡು ಈ ರೀತಿ ಎಲ್ಲ ಅಂದ್ಕೊಂಡ್ಮೇಲೆ ಅದನ್ನು ನೀವು ಎಲ್ಲಿ ಹಣ ಇಡ್ತೀರಲ್ಲ ದಿನನಿತ್ಯ, ಆ ಹಣದ ಇಡೋ ಜಾಗದಲ್ಲಿ ಅಂದರೆ ಬೀರುವಿನಲ್ಲಿ ನೀವು ಅದನ್ನು ಇಟ್ಬಿಡ್ರಿ, ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ರಿ. ಖಂಡಿತ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿದಂತೆ ಸ್ನೇಹಿತರೆ. ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವೇನು ಮಹಾಲಕ್ಷ್ಮಿಗೆ ಒಂದು ಗೌರವವನ್ನು ತೋರಿಸಿ ಅವಳಿಗೊಂದು ಪ್ರಾರ್ಥನೆ ಮಾಡಿಕೊಂಡು, ತಾಯಿ ಗುರುವು ನಮ್ಮ ಮನೆಯಲ್ಲಿ ನಮ್ಮ ಜೊತೆಗಿದ್ದಾರೆ, ಗುರುವಿನ ಮಾರ್ಗದರ್ಶನದಲ್ಲಿ ನಾವೀಗ ಸಾಕ್ತಾ ಇದ್ದೀವಿ, ಒಳಿತನ್ನು ಕಾಣ್ತಾ ಇದ್ದೀವಿ, ಹಾಗೆ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ನಾವು ಬದಲಾಯಿಸ್ಕೊಂಡಿದ್ದೀವಿ, ಒಳ್ಳೆಯ ರೀತಿಯಲ್ಲಿ ನಾವು ಪರಿವರ್ತನೆಗೊಂಡಿದ್ದೀವಿ. ಈಗ ನಮ್ಮಲ್ಲಿ ಆಗಿನಷ್ಟು ಅಹಂಕಾರ, ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳು ಇಲ್ಲ ತಾಯಿ. ನಮ್ಮ ಮನಸ್ಸು ಈಗ ಸಮಾಧಾನವಾಗಿ ಶಾಂತ ಚಿತ್ತತೆಯನ್ನು ಹೊಂದಿದೆ. ಹಾಗಾಗಿ ನಾವು ಈಗೆಲ್ಲದನ್ನು ಒಂದು ನೀನು ಕೊಟ್ಟರು ಸಹ ಮಹಾಲಕ್ಷ್ಮಿ ಈಗ ನಾವು ನಿನ್ನನ್ನು ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಯೋಗ್ಯತೆಯನ್ನು ಪಡ್ಕೊಂಡಿದ್ದೀವಿ ತಾಯಿ, ಹಾಗಾಗಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯಾಗು ತಾಯಿ ಅಂತ ಹೇಳಿ ನಾ ಶ್ರೀಮನ್ನಾರಾಯಣನ ಸಮೇತಳಾಗಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಯಾಗಿ ಸಮೃದ್ಧಿಯಾಗಿ ಹಾಗೆ ಆರೋಗ್ಯವಾಗಿ ಸಂಪತ್ತಾಗಿ ನಮ್ಮ ಜ್ಞಾನವಾಗಿ ನಮ್ಮ ವಿವೇಕವಾಗಿ ನಮ್ಮ ಬುದ್ಧಿಯಾಗಿ ನಮ್ಮ ಒಂದು ಒಳ್ಳೆಯ ನೆಮ್ಮದಿ ಸಂತೋಷವಾಗಿ ನಮ್ಮ ಮನೆಯಲ್ಲಿ ಶಾಂತವಾಗಿ ನೆಲೆಸಮ್ಮ ತಾಯಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಹಣವನ್ನು ನೀವು ಹಣ ಬಿಡುವ ಪೆಟ್ಟಿಗೆಯಲ್ಲಿ ಇಟ್ಕೊಂಡ್ಬಿಡ್ರಿ ಸ್ನೇಹಿತರೆ.
ಖಂಡಿತ ಯಾವ ರೀತಿ ಅದ್ಭುತವಾದ ಬದಲಾವಣೆ ಆಗುತ್ತೆ ಅಂದರೆ ನಿಮ್ಗೆ ಅನ್ ನೀವೇ ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಚಮತ್ಕಾರದ ರೀತಿಯಲ್ಲಿ ನಿಮ್ಮ ಜೀವನ ಪರಿವರ್ತನೆ ಆಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಬ್ರಹ್ಮಾಂಡಕ್ಕೆ ಈ ರೀತಿ ಚಂದ್ರನನ್ನು ನೋಡ್ತಾ ನೀವು ಆರತಿಯನ್ನು ಬೆಳಗ್ತಾ ಮತ್ತು ನವವಿಧ ಭಕ್ತಿಗಳ ಮೂಲಕ ನೀವು ಪ್ರಾರ್ಥನೆಯನ್ನು ಬ್ರಹ್ಮಾಂಡಕ್ಕೆ ಸಲ್ಲಿಸಿದರೆ ಖಂಡಿತವಾಗಿಯೂ ಯಾವ ರೀತಿ ನೀವು ನವವಿಧ ಭಕ್ತಿಗಳ ಮೂಲಕ ಶ್ರದ್ಧೆಯ ಮೂಲಕ ಒಂದು ಜ್ಯೋತಿಯನ್ನು ಬ್ರಹ್ಮಾಂಡಕ್ಕೆ ಬೆಳಗ್ತಿರೋ ಆ ಊರ್ಜೆಗಳು ಏನು ಬ್ರಹ್ಮಾಂಡವನ್ನು ತಲುಪ್ತವೋ ಅದೇ ರೀತಿ ಬ್ರಹ್ಮಾಂಡದ ಆಶೀರ್ವಾದವೂ ಕೂಡ, ಆ ವಿಶ್ವವೇ ಆದ ಆ ಗುರುವಿನ ಆಶೀರ್ವಾದವೂ ಕೂಡ ಅಷ್ಟೇ ಒಳ್ಳೆಯ ಊರ್ಜೆಗಳ ಮೂಲಕ ನಮ್ಮನ್ನು ಮರಳಿ ಸೇರಿ ನಮ್ಮ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ತವೆ ಸ್ನೇಹಿತರೆ. ಖಂಡಿತವಾಗಿ ಭರವಸೆಯಿಂದ ಮಾಡಿ, ಇದಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಖಂಡಿತ ನಾನು ಕೂಡ ಪ್ರತಿ ಹುಣ್ಣಿಮೆಯ ದಿನ ಗುರುವಾರದ ದಿನ ಇದೇ ರೀತಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಳ್ಳೆ ಅಂದರೆ ಬರ್ತಾ ಇದೆ ನನ್ನಲ್ಲಿ ಹಿಂದೆ ನಾನು ಏನು ತಪ್ಪುಗಳನ್ನು ಮಾಡಿದ್ನಲ್ಲ ಆ ತಪ್ಪುಗಳಿಗೆಲ್ಲ ನಾನು ಕ್ಷಮೆ ಯಾಚಿಸಿದ್ದೀನಿ. ಆ ಪ್ರಾರಬ್ಧ ಕರ್ಮಗಳಿಂದ ನಾನೀಗ ಹೊರಗೆ ಬರಲಿಕ್ಕೆ ಇಷ್ಟಪಡ್ತಿದ್ದೀನಿ. ನಾನು ಏನು ಮಾಡಿದ್ನಲ್ಲ ಹಿಂದೆ ಅದಕ್ಕೆಲ್ಲ ನಾನು ಪಶ್ಚಾತ್ತಾಪ ಪಟ್ಟಿದ್ದೀನಿ. ಈಗ ನಾನು ನನ್ನ ಜೀವನದಲ್ಲಿ ಒಳಿತನ ಕಾಣ್ತಿದ್ದೀನಿ, ಗುರುವಿನೆಡೆಗೆ ಸಾಕ್ತಾ ಇದ್ದೀನಿ, ನನಗೆ ಗುರುವು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂದಮೇಲೆ ನನ್ನ ಜೀವನದಲ್ಲಿ ಎಲ್ಲವೂ ಒಳಿತೇ ಆಗುತ್ತೆ, ಒಳ್ಳೆಯದೇ ಆಗುತ್ತೆ ಅಂತೇಳಿ ನಾನು ಸಂಪೂರ್ಣವಾಗಿ ನಂಬಿದ್ದೀನಿ. ಅದ್ರ ಪ್ರಕಾರನೇ ನನಗೆ ಒಂದೊಂದೇ ಒಳ್ಳೆಯದಾಗುವ ಸೂಚನೆಯೂ ಕಾಣ್ತಾ ಇದೆ. ಒಂದೊಂದು ಸರಿ ಒಂದೊಮ್ಮೆ ಕಷ್ಟಗಳು ಹೆಚ್ಚಾಗ್ತಾ ಇದ್ದಾವೆ ಅಂದರೆ ಅದೂ ಕೂಡ ಒಳ್ಳೆಯದಕ್ಕಾಗಿ ಆಗ್ತಾ ಇದೆ ಅಂತೇಳಿ ನಾನು ದೃಢವಾಗಿ ನಂಬಿದ್ದೀನಿ. ಎಲ್ಲವೂ ಸರಿಯಾಗತ್ತೆ ಅಂತೇಳಿ ನೀವೇನು ಅಂದ್ಕೊಳ್ತಾ ಅಂದ್ಕೊಳ್ತಾ ಹೋಗ್ತಿರೋ ಪ್ರತಿಯೊಂದು ಹುಣ್ಣಿಮೆಗೂ ಗುರುವಾರಕ್ಕೂ ಈ ರೀತಿ ಅಂದ್ಕೊಳ್ತಾ ನೀವು ಆರತಿಯನ್ನು ಮಾಡ್ತಾ ಹೋಗ್ತಿರೋ ಅಷ್ಟೇ ಅದ್ಭುತವಾಗಿ ನಿಮ್ಮ ಜೀವನ ಒಳ್ಳೆಯ ರೀತಿಯಲ್ಲಿ ಗುರು ಗುರು ಪುಷ್ಯಾಮೃತದ ಒಂದು ಯೋಗ ಅಂತಾರಲ್ಲ, ಆ ಸಿದ್ಧಿ ಯೋಗದ ರೀತಿ ನಿಮ್ಮ ಜೀವನವು ಒಂದು ಒಳ್ಳೆಯ ಸಿದ್ಧಿಯನ್ನು ಪಡ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಸಣ್ಣ ಸಣ್ಣ ಪರಿಹಾರಗಳನ್ನು ನಾವು ಮನಸ್ಸಿಟ್ಟು ದೃಢತೆಯಿಂದ, ನಂಬಿಕೆಯಿಂದ, ನಿಷ್ಕಲ್ಮಶ ಭಾವದಿಂದ ಹಾಗೆ ಶುದ್ಧವಾದ ಪ್ರಾರ್ಥನೆಯ ಮೂಲಕ ನಾವು ಮಾಡ್ತಾ ಹೋದರೆ ಖಂಡಿತ ನಮ್ಮ ಜೀವನ ಆ ಒಂಬತ್ತು ದೀಪಗಳ ದೀಪಗಳಲ್ಲಿ ಅಂದರೆ ಆ ಒಂಬತ್ತು ದೀಪಗಳ ರೀತಿ ಉಜ್ವಲವಾಗಿ ನವವಿಧ ಭಕ್ತಿಗಳ ಮೂಲಕ ನವವಿಧ ಸಂಕೇತಗಳ ಮೂಲಕ ನಮ್ಮ ಜೀವನ ಒಂದು ಒಳ್ಳೆಯ ತಿರುವನ್ನು ಪಡೆದುಕೊಳ್ಳುತ್ತೆ. ಹಾಗೆ ಅಷ್ಟೈಶ್ವರ್ಯಗಳು ನವವಿಧ ಭಕ್ತಿಗಳು ನಮ್ಮನ್ನು ಬಂದು ಸೇರೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಅಂದರೆ ಯಾವುದೇ ಇಚ್ಛೆ ಆಗಿರಲಿ, ನನಗೆ ಈಗ ಎಲ್ಲದೂ ಇದೆಯಪ್ಪ, ನಮ್ಮ ಮನೆಯಲ್ಲಿ ಅಷ್ಟು ಐಶ್ವರ್ಯ ಇದೆ, ಆದರೆ ನನಗೆ ನೆಮ್ಮದಿ ಇರಲಿಲ್ಲ ಅಂದರೆ ಆ ನೆಮ್ಮದಿ ಸಿಗುತ್ತೆ. ಇಲ್ಲಪ್ಪ ನನಗೆ ನಮ್ಮ ಮನೇಲಿ ಎಲ್ಲ ರೀತಿಯಲ್ಲೂ ಸರಿಯಾಗಿದೆ, ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಅದು ಸರಿಯಾಗುತ್ತೆ. ಇಲ್ಲ ನಮ್ಮ ಮನೇಲಿ ಎಲ್ಲದೂ ಸರಿ ಇದೆ, ಮಕ್ಕಳೇ ಸರಿ ಇಲ್ಲ ಅಂದರೆ ಮಕ್ಕಳು ಸರಿ ಆಗ್ತಾರೆ. ಇಲ್ಲ ನಮ್ಮ ಮನೇಲಿ ಎಲ್ಲದೂ ಚೆನ್ನಾಗಿದೆ, ಗಂಡ ಸರಿ ಇಲ್ಲ, ಇಲ್ಲ ಹೆಂಡತಿ ಸರಿ ಇಲ್ಲ, ಈ ರೀತಿ ಏನು ನಮ್ಮ ಸಮಸ್ಯೆಗಳಿರ್ತವೋ, ನನಗೆ ಮಕ್ಕಳಿಲ್ಲ, ಮದುವೆ ಇಲ್ಲ, ಈ ರೀತಿ ಎಲ್ಲ ನಿಮ್ಮ ಸಮಸ್ಯೆಗಳನ್ನು ಬಾಬಾನಲ್ಲಿ ಆರತಿಯ ತಟ್ಟೆಯನ್ನು ಬೆಳಗ್ತಾ ಬೆಳಗ್ತಾ ಪ್ರಾರ್ಥನೆ ಮಾಡಿಕೊಂಡು ನಂತರ ಬಾಬನಿಗೆ ಬೆಳಗ್ತಾ ಬೆಳಗ್ತಾ ನೀವು ಹೇಳ್ಕೋಬೇಕು, ನಾನೀಗ ಸುಖವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ನಿನ್ನ ಕೃಪೆಯಿಂದ ಎಲ್ಲವೂ ಒಳಿತಾಗ್ತಾ ಇದೆ ಅಂತ. ಅಲ್ಲಿ ನೀವು ಸಕಾರಾತ್ಮಕವಾಗಿ ಹೇಳಬೇಕು. ಇಲ್ಲಿ ನಿಮ್ಮ ಮನಸ್ಸಿನ ಖಿನ್ನತೆಗಳನ್ನು ಎಲ್ಲ ರೀತಿಯಲ್ಲೂ ಪರಿಪೂರ್ಣವಾಗಿ ಹೇಳ್ಕೋಬೇಕು ಬಾಬಾನ ಎದುರಿಗೆ. ಆ ರೀತಿ ಎರಡೂ ರೀತಿ ನೀವು ಪ್ರಯೋಗಗಳನ್ನು ಮಾಡ್ತಾ ಬರ್ರಿ, ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತೆ ಸ್ನೇಹಿತರೆ. ಅದೇ ಈ ಗುರು ಪುಷ್ಯಾಮೃತ ಯೋಗವನ್ನು ಯಾವುದೇ ಕಾರಣಕ್ಕೂ ನೀವು ಜಾರಿ ಹೋಗುವಂತೆ ಮಾಡ್ಕೋಬೇಡ್ರಿ. ಈ ಯೋಗದಲ್ಲಿ ನೀವು ಈ ರೀತಿಯಾಗಿ ಆರತಿ ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತೆ ಸ್ನೇಹಿತರೆ. ನೀವೇ ಕಮೆಂಟ್ ಮಾಡಿ ಕೂಡ ತಿಳಿಸ್ತೀರಾ, ಖಂಡಿತವಾಗಿಯೂ ಮೇಡಮ್ ನಮ್ಮ ಜೀವನದಲ್ಲಿ ಈ ಮೊನ್ನೆ ನಾನು ಗುರುಪುಷ್ಯಾಮೃತ ಯೋಗದಲ್ಲಿ ಆರತಿ ಮಾಡಿದ್ದೆ, ಮುಂದಿನ ಗುರುಪುಷ್ಯಾಮೃತ ಯೋಗ ಬರೋದ್ರೊಳಗೆ ನಮ್ಮ ಜೀವನ ಅದ್ಭುತವಾಗಿ ಬದಲಾಯಿತು, ಮುಂದಿನ ಗುರುವಾರ ಬರೋದ್ರೊಳಗೆ ನಮಗೆ ಅದ್ಭುತವಾಗಿ ಬದಲಾಯಿತು, ಇಲ್ಲವೇ ಶುಕ್ರವಾರದ ದಿನವೇ ನಮಗೆ ಅದಕ್ಕೆ ಫಲ ಸಿಕ್ತು ಅಂತ ನೀವೇ ಹೇಳ್ಕೊಳ್ತೀರಾ ಸ್ನೇಹಿತರೆ. ಅಷ್ಟು ನಿಷ್ಕಲ್ಮಶವಾದ ಭಕ್ತಿ ಭಾವದಿಂದ ನೀವು ಬಾಬನಲ್ಲಿ ಪ್ರಾರ್ಥನೆ ಮಾಡಿದ್ದೇ ಆದರೆ ಚಂದ್ರನ ಮೂಲಕ ಬಾಬಾ ನಿಮ್ಮನ್ನ ಹರಿಸ್ತಾರೆ ಸ್ನೇಹಿತರೆ. ಅದ್ರ ಮೂಲಕ ನೀವು ಬಾಬನ ಕಾಣ್ತಾ ಇದ್ದೀರಿ ಅಂದ್ರೆ ಬಾಬಾ ನಿಮ್ಮನ್ನ ನೇರವಾಗಿ ನೋಡ್ತಾ ಇದ್ದಾರೆ. ನೀವು ಬಾಬನನ್ನ ನೇರವಾಗಿ ನೋಡಿ ನಿಮ್ಮ ಬಾಬಾ ಖಂಡಿತವಾಗಿ ನಿಮ್ಮ ಎಲ್ಲ ಕೋರಿಕೆಗಳನ್ನ, ಇಚ್ಛೆಗಳನ್ನ ಈಡೇರಿಸ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ತಾರೆ. ನಿಮ್ಮ ಎಲ್ಲ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮಗಳನ್ನ ಅವರು ದುನಿಯಲ್ಲಿ ಹಾಕಿ ಸುಡ್ತಾರೆ ಸ್ನೇಹಿತರೆ. ಖಂಡಿತ ವಿಶ್ವಾಸದಿಂದ ಸಾಗ್ರಿ, ನಿಮ್ಮ ವಿಶ್ವಾಸದಲ್ಲೇ ಭಗವಂತನ ವಾಸವಿರುತ್ತೆ ಸ್ನೇಹಿತರೆ. ಇದನ್ನ ಮಾತ್ರ ಮರಿಬೇಡ್ರಿ. ಹಾಗಾಗಿ ಎಲ್ಲ ಒಳಿತೇ ಆಗತ್ತೆ, ಒಳ್ಳೆಯದೇ ಆಗತ್ತೆ. ಈ ಕೊರೋನಾ ಬರ್ತಾ ಇದೆ ಅಂತ ಯಾವುದೇ ಕಾರಣಕ್ಕೂ ನೀವು ಭಯ ಬೀಳುವ ಅಗತ್ಯವೇ ಇಲ್ಲ, ಭಯ ಪಡಲೇಬೇಡ್ರಿ. ಒಂಬತ್ತು ಆರತಿಗಳನ್ನು ಮಾಡ್ರಿ, ಬಾಬನ ನಾಮ ಸ್ಮರಣೆಗಳನ್ನು ಮಾಡ್ರಿ, ಊದಿಯನ್ನು ನೀರಿನಲ್ಲಿ ಬೆರೆಸಿ ಕೂಡಿರಿ, ದೃಢವಾಗಿರಿ, ದೃಢವಾದ ಆಲೋಚನೆಗಳನ್ನು ಮಾಡ್ರಿ, ಹಾಗೆ ಸಕಾರಾತ್ಮಕವಾಗಿ ಆಲೋಚಿಸ್ರಿ. ಪ್ರಕೃತಿಯ ಪ್ರಕೃತಿಯನ್ನು ನೋಡೋದ್ರ ಮೂಲಕ ನಿಮ್ಗೆ ಯಾವುದೇ ರೀತಿ ಒತ್ತಡ ಇರಲ್ಲ. ಹಾಗಾಗಿ ಆಗಾಗ ನೀವು ಎಲ್ಲಿಗೆ ಪಯಣ ಮಾಡಬೇಕಾದ್ರೂ ಸ್ವಲ್ಪ ಪ್ರಕೃತಿಯತ್ತ ನಿಮ್ಮ ಗಮನವನ್ನು ಹರಿಸ್ತಾ ಹರಿಸ್ತಾ ಸ್ವಲ್ಪ ಹೊತ್ತು ಶಾಂತವಾಗಿ ಮಾಡ್ಕೊಳ್ತಾ ನಿಮ್ಮ ಮನಸ್ಥಿತಿನ ಒಳ್ಳೆ ರೀತಿಲಿ ಬಾಳ್ರಿ ಅಂತ ಹೇಳಿ ನಾನು ಕೂಡ ಬಾಬನಲ್ಲಿ ಪ್ರಾರ್ಥನೆ ಮಾಡ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.